ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Niranjan Deshpande ಮಾತಾಡ್ತಾ ಇದ್ದೀನಿ. ಈಗಷ್ಟೇ ಒಂದು ಸಿನಿಮಾದ ತುಣುಕನ್ನು ನೋಡಿದೆ, ಟ್ರೇಲರ್ನ ನೋಡಿದೆ. ಯಾವುದಪ್ಪ ಅಂದರೆ ದೃಷ್ಟಿ ಅನ್ನೋ ಒಂದು ಸಂಸ್ಥೆಯ ಅಡಿ ಬಂದಿರುವಂಥ ಒಂದು ಅದ್ಭುತವಾದ ಚಿತ್ರ Ravike Prasanga ಅಂತ. ಹೆಸರೇ ಭಾಳ ಮಜಾ ಇದೆ. ಅಂದರೆ ಒಂದು ಬ್ಲೌಸನ್ನು ಇಟ್ಕೊಂಡು ಯಾರೇ ಸಿನಿಮಾ ತೆಗಿತಾರೆ, ಇವರು ತೆಗ್ದಿದ್ದಾರೆ. ಆ್ಯಂಡ್ ಅದಕ್ಕೊಂದು ಸೂಕ್ತವಾದಂಥ ಕ್ಯಾಸ್ಟಿಂಗು. ಸೊ ಗೀತಾ ಅವರಿದ್ದಾರೆ, ಮತ್ತು ನಮ್ಮ ಕೃಷ್ಣಮೂರ್ತಿ ಕೌತಾರ್ ಅವರಿದ್ದಾರೆ, ಭಾಳಷ್ಟು ಜನ ಎಲ್ಲ ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ನಮ್ಮ padmaja rao ಇದ್ದಾರೆ. ಸೊ ಇದೆಲ್ಲದನ್ನು ಹೇಗಪ್ಪ ಉಟ್ಕೋತಿ ಕಥೆ ಅಂತ ನಾನು ಈಗ ತಾನೇ ಅವ್ರ ನಿರ್ದೇಶಕರ ಹತ್ರ ಎಲ್ಲ ಮಾತಾಡ್ತಾ ಇದ್ದೆ. ಸೊ ಒಬ್ಬ ಹೆಣ್ಣಿಗೆ ಸಾಮಾನ್ಯವಾಗಿ ಕಾಡುವ ಒಂದು ಸಮಸ್ಯೆ ಅಂದರೆ ಅದು ಬ್ಲೌಸ್. ಅದಕ್ಕೆ ನನ್ನ ಹೆಂಡತಿನೂ ಹೊರತಾಗಿಲ್ಲ. ನನಗೆ ಅವಳಿಗೆ ಇದ್ರ ಸಾಕಷ್ಟು ಜಗಳ ಆಗ್ಬಿಟ್ಟಿದೆ. ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ಬೇಕು, ಒಂದು ಬೆಳಗ್ಗೆ ಎದ್ದು ರೆಡಿಯಾಗಿ ನಾನೆಲ್ಲ ನಮ್ಮ ಗಂಡಸ್ರದ್ದು ಏನಿರುತ್ತೆ ರೀ, ಮೇಲೊಂದು ಕೆಳಗೊಂದು ಸುಮ್ಮನೆ ಹಾಕೊಂಡ ಬಂದ ಹೋದ, ಹಾಕೊಂಡು ಇನ್ನೇನು ಬಾಗ್ಲ ಹತ್ರ ನಿಂತಾಗ ಶುರು ಮಾಡ್ತಾಳೆ, ಅಯ್ಯೋ ಬ್ಲೌಸ್ ಇಲ್ಲಿ ಟೈಟು, ಅಲ್ಲಿ ಟೈಟು, ಇಲ್ಲಿ ಟಕ್ಕು, ಅಲ್ಲಿ ಉಕ್ಕು ಪಕ್ಕು ಮಣ್ಣು ಮಸಿ ಅಂದ್ಕೊಂಡು ತಲೆ ಕೆಟ್ಟು ಹೋಗ್ಬಿಡ್ತು ನಂಗೆ. ಇದೇನೇ ಆ ಸಮಸ್ಯೆ ಅಂತ. ಇದು ನಮ್ಮನೆ ಅಂತಲ್ಲ, ನಾನು ಹುಟ್ಟಿದಾಗಿಂದ ನಾನು ನಮ್ಮ ಅಕ್ಕ ತಂಗಿ ಜೊತೆನೇ ಬೆಳೆದಿದ್ದು, ನಮ್ಮ ಅಮ್ಮನಿಂದ ಹಿಡಿದು ಪ್ರತಿಯೊಬ್ಬರದ್ದು ಈ ಸಮಸ್ಯೆ ಇದ್ದಿದ್ದೆ. ಬಟ್ ಮಜಾ ಅಂದರೆ ಹೊಲೆಯವರೆಲ್ಲ ಗಂಡಸರು ಟೈಲರ್ಸ್ ಇರ್ತಾರೆ, ಹಾಕೊಳ್ಳೋರೆಲ್ಲ ಹೆಂಗಸರು. ಬಟ್ ಅವ್ರು ನೋಡಿದ್ರೆ ಇಲ್ಲ ಇಲ್ಲ ಅವ್ನು ನಂಗೆ ಕೆಲವ್ರು ನಂಗೆ ನೋಡಿದ ತಕ್ಷಣ ಹಿಂಗೆ ಕರೆಕ್ಟಾಗಿ ಹೊಲ್ದು ಬಿಡ್ತಾರೆ ಅಂತಾರೆ, ಕೆಲವ್ರು ಇವನಿಗೆ ಒಂದು ಸಾವಿರ ಸಲ ಹೇಳಿದ್ರೆ ಕರೆಕ್ಟಾಗಿ ಹೊಲ್ದಿಲ್ಲ ಅಂತಾರೆ. So it's a universal subject ನನ್ನ ಪ್ರಕಾರ. ಬಟ್ ಏನಂದರೆ ಅದನ್ನು ಸಿನಿಮಾ ಆಗಿ ಯಾರು ಒಂದು ತೆಗೆಯುವಂಥ ಪ್ರಯತ್ನ ಮಾಡಿರಲಿಲ್ಲ. ಆ ನಿಟ್ಟಿನಲ್ಲಿ ಪಾವನ ಸಂತೋಷ್ ಅವರು, ಅವರದೇ ಕಥೆ, ಅವರದೇ ಒಂದು ಡೈಲಾಗ್ಸು, ಸ್ಟೋರಿ ಪ್ರತಿಯೊಂದು ಅವರದೇ ಭಾಳ ಚೆನ್ನಾಗಿ ಬರ್ದಿದ್ದಾರೆ ಅಂತ ಅನ್ಸುತ್ತೆ. ಯಾಕೆಂದರೆ ಒಂದೊಂದು ಡೈಲಾಗ್ ಕೇಳ್ತಾ ಇದ್ದೆ, ಎಲ್ಲ ಒಂದು dhakshina kannada ಲ್ಯಾಂಗ್ವೇಜಲ್ಲಿದೆ, ಭಾಳ ಚೆನ್ನಾಗಿದೆ. ಆ್ಯಂಡ್ santhosh kodenkeri ಅವರು ತುಂಬಾ ಚೆನ್ನಾಗಿ ನಿರ್ದೇಶನ ಮಾಡಿದಾಗಿದೆ. ಸೊ ಎಲ್ಲ ಒಂದು ಸರೌಂಡಿಂಗ್ ನೋಡಿದ್ರೆ ಖುಷಿ ಆಗುತ್ತೆ, ಎಲ್ಲ ತೆಂಗಿನ ಮರ, ಯಕ್ಷಗಾನದ background. So beautiful trailer and song ಕೂಡ ನೋಡಿದೆ ನಾನು, ತುಂಬ ಚೆನ್ನಾಗಿದೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಬ್ಲೌಸ್ ಸರಿ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಕೋರ್ಟಲ್ಲಿ ಕೇಸ್ ಹಾಕತ್ತಿರೋದು. ನಾನು ಇದೆಲ್ಲ ಯಾವುದೋ ಟಿ ಎನ್ ಸೀತಾರಾಮ್ ಅವ್ರ ಸೀರಿಯಲ್ನ ಬೇರೆ ಥರ ನೋಡ್ತಾ ಇದ್ದೆ, ಇದೊಂದು ಯಾ ಇಷ್ಟು ಸಣ್ಣ ವಿಚಾರಕ್ಕ ಅಂತ ಅನಿಸುತ್ತೆ, ಬಟ್ ಇದು ಆ್ಯಕ್ಚುಲಿ ದೊಡ್ಡ ವಿಚಾರ. ಆ್ಯಂಡ್ ಇದನ್ನು ಸಿನಿಮಾ ಆಗಿ ಹೇಗೆ ತೆಗ್ದಿದ್ದಾರೆ, ಇದನ್ನೆಲ್ಲ ನೋಡೋದಕ್ಕೆ ನಾನು ತುಂಬಾ ಕಾತರದಿಂದ ಕಾಯ್ತಾ ಇದ್ದೀನಿ. So I'm eagerly waiting for this movie. So ಖಂಡಿತವಾಗ್ಲೂ entire team of Ravike Prasanga ನಿಮ್ಮೆಲ್ಲರಿಗೂ wish you all the best. And ಈ ಸಿನಿಮಾನ ಖಂಡಿತವಾಗ್ಲೂ ರಿಲೀಸ್ ಆದಮೇಲೆ ಎಲ್ಲರೂ ದೊಡ್ಡ ಪರದೆಯಲ್ಲೇ ಬಂದು ನೋಡಿ, ಯಾಕೆಂದರೆ ಮನೆ ಮನೆ ಸಮಸ್ಯೆನ ಎಲ್ಲ ಒಟ್ಟಿಗೆ ಕೂತ್ಕೊಂಡು ದೊಡ್ಡದಾಗಿ ನೋಡಿ ಆ್ಯಂಡ್ ಈ ಒಂದು ಸಿನಿಮಾ ತಂಡವನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇದ್ದೀನಿ. All the best, thank you.